ಆಟದ ವಿಚಾರ ಅಂತ ಬಂದ್ರೆ ಬಿಗ್ ಬಾಸ್ ಮನೆಯಲ್ಲೂ ಕೂಡ Chaitra ಕುಂದಾಪುರ ಅವರು ಅಷ್ಟಕ್ಕಷ್ಟೇ ಮನೆಯಲ್ಲಿ ಆಟ ಆಡಿದ್ದು. ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಬಂದಿರುವಂತಹ Chaitra ಕುಂದಾಪುರ ಅವರು ಆಟದ ವಿಚಾರದಲ್ಲಿ ಇಲ್ಲೂ ಕೂಡ ಏನು ಅಷ್ಟಾಗಿ ಏನು ಪರ್ಫಾರ್ಮೆನ್ಸ್ ಅನ್ನ ನೀಡ್ತಿಲ್ಲ. ಸೊ ಹೀಗಾಗಿ Rajath ಅವರು ಛೇಡಿಸೋಕೆ ಶುರು ಮಾಡ್ತಾರೆ, ಟಾಂಗ್ ಕೊಡೋಕೆ ಶುರು ಮಾಡ್ತಾರೆ. ಇದನ್ನ ಸಹಿಸದ Chaitra ಕುಂದಾಪುರ, ನಾನೇನು ಬಿಟ್ಟಿ ಬಿದ್ದಿದ್ದೀನ, ಬಿಗ್ ಬಾಸ್ ಟೈಮ್ನಲ್ಲೂ ಕೂಡ ನನಗೆ ರೇಗಿಸಿದ್ರೆ ಹೀಯಾಳಿಸಿ ಮಾತನಾಡ್ತಿದ್ದೀರಿ, ಈಗಲೂ ಕೂಡ ಅದೇ ಮಾಡ್ತಿದ್ದೀರಾ, ನೋಡುವಷ್ಟು ನೋಡ್ತೇವೆ, ಬಹಳಷ್ಟು ರೀತಿಯಲ್ಲಿ ನೀವು ಈ ರೀತಿ ಮಾತನಾಡೋದು ತಪ್ಪು, ಈ ರೀತಿ ಮತ್ತೆ ಮಾತನಾಡಿದ್ರೆ ಸರಿ ಇರೋದಿಲ್ಲ ಹಾಗೆಂದೆಲ್ಲ ಬಹಳಷ್ಟು ರೀತಿಯಲ್ಲಿ ಕೋಪದಿಂದ ಮಾತನಾಡುತ್ತಾರೆ ಇದೀಗ Chaitra ಕುಂದಾಪುರ. ಎಸ್ ಹೌದು, Chaitra ಕುಂದಾಪುರ ಅವ್ರಿಗೂ ಕೂಡ ಈಗ ತುಂಬಾ ಅಂದ್ರೆ ತುಂಬಾನೇ ಕೋಪ ಬಂದಿದೆ. ಎಲ್ಲರೂ ಕೂಡ ಅಷ್ಟೇನೆ ಬಹಳಷ್ಟು ಚೆನ್ನಾಗಿಯೂ ಕೂಡ ಆಟ ಆಡ್ತಿದ್ದಂತ Rajath ಅವರು ಮೂರನೇ ಸ್ಥಾನವನ್ನ ಬಿಗ್ ಬಾಸ್ ಮನೇಲಿ ಪಡ್ಕೋತಾರೆ. ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ನಲ್ಲಿ ಖಂಡಿತ ಅವರು ಫಿಸಿಕಲ್ ಟಾಸ್ಕ್ ಅಂತ ಬಂದ್ರೆ 100% ಎಫರ್ಟ್ ಅನ್ನ ಕೊಡ್ತಾರೆ. ಇಲ್ಲಿ Chaitra Kundapura boys versus girls, ladies ಅವರು ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡ್ತಾರೆ, ಬಾಯ್ಸ್ ಅವರು ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡ್ತಾರೆ. ಅದು ಜಾಸ್ತಿ ರೀತಿಯಲ್ಲಿ ಕೂಡ ಖುಷಿ ಆಗುವಂತಹ ವಿಚಾರ. ಸೊ ನೋಡೋಣ ಏನ್ ಆಗುತ್ತೆ, ಯಾವ ರೀತಿ ಆಟ ಆಡ್ತಾರೆ ಒಟ್ಟಿನಲ್ಲಿ. ಈಗ Chaitra ಕುಂದಾಪುರ ಅವರು ಕೋಪದಿಂದ Rajath ಅವರಿಗೆ ಬೈತಾರೆ, ಅದೇ ರೀತಿ Rajath ಅವರು ಕೂಡ Chaitra ಅವರಿಗೆ ಕೋಪದಿಂದ ಬೈತಾರೆ. ನೀನೇನು ಕೂಡ ಚೆನ್ನಾಗಿ ಆಟ ಆಡೋದಿಲ್ಲ, ಸುಮ್ಮನೆ ಬೇಕಾಬಿಟ್ಟಿ ಆಟ ಆಡ್ತೀಯ, ನಿನಗೆ ಪರ್ಫಾರ್ಮೆನ್ಸ್ ನೀಡಕ್ ಬರಲ್ಲ ಹಾಗೆ ಹೀಗೆ ಅಂತೆಲ್ಲ ಸರಿಯಾಗಿ ಹೀಯಾಳಿಸಿ ಕೂಡ ಮಾತನಾಡುತ್ತಾರೆ.